ಹಾಯ್ ಎಲ್ಲರಿಗೂ, welcome back to my channel. So ನೋಡ್ತಾ ಇದ್ದೀರಲ್ಲ ಏನು ಎತ್ತ ಅಂತ ಹೇಳ್ತೀನಿ. ಅಣ್ಣಂಗೆ ಆಪ್ರೇಷನ್ ಇದೆ. ಸೊ ಅಣ್ಣಂಗೆ ಆಪ್ರೇಷನ್ ಇದ್ರೂ ನಾನು ಟೆನ್ಷನ್ ಆಗದೆ ಆರಾಮಾಗಿ ಅಡುಗೆ ಮಾಡ್ಕೋತಾ ಇದ್ದೀನ, ಏನಿದೆಲ್ಲ ಅಂತ ಹೇಳ್ತೀನಿ ಬನ್ನಿ. ಸೊ ಇಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸಾಂಬಾರಿಗೆ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ನನಗೆ ತುಂಬಾ ಲೇಟಾಗಿತ್ತು. ಆವತ್ತಿನ ದಿನ ದಸರಾ ನವರಾತ್ರಿ ಪ್ರಾರಂಭ, ಆ ಪ್ರಾರಂಭ ದಿನ ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು, ಅಣ್ಣ, ಅಮ್ಮ ಅವರೆಲ್ಲ ಜೊತೆಗೆ ಹೋಗಿದ್ವಿ. ಸೊ ಅಣ್ಣ ಅವರೆಲ್ಲ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ದೇವರ ಆಶೀರ್ವಾದ ತಗೊಂಡು, ಸೊ ಅಲ್ಲಿಂದ ಸೀದಾ ಅವರು ಹಾಸ್ಪಿಟಲಿಗೆ ಹೋದರು. ನಾನು ಮನೆಗೆ ಬಂದೆ. ಸೊ ಮನೆಗೆ ಬಂದು ನಾನು ಬೇಳೆ, ಟೊಮೊಟೊ ಹಣ್ಣು, ಈರುಳ್ಳಿ ಎಲ್ಲ ಹಾಕಿ ಅಡುಗೆ ಮಾಡ್ಕೊಳ್ತಾ ಇದ್ದೆ. ಏನಪ್ಪ ನಾನು ಮಾತ್ರ ಹೋಗಿಲ್ವಾ ಹಾಸ್ಪಿಟಲಿಗೆ, ಸೊ ಅವರಷ್ಟೇ ಹೋದ್ರಾ, ನನಗೆ ಟೆನ್ಷನ್ನೇ ಇಲ್ವಾ ಅಂತ ಅನ್ಕೋತಿರ್ಬೋದು ನೀವು. ಆದರೆ ಸೊ ಅವರು ದಾವಣಗೆರೆಗೆ ಹೋದರು. ದಾವಣಗೆರೆಯಲ್ಲಿ ಆಪ್ರೇಷನ್ ಮಾಡಿಸ್ತಾ ಇದ್ದೀವಿ. ಏನು ಆಪ್ರೇಷನ್ನು ಎತ್ತ ಅಂತ ಹೇಳ್ತೀನಿ. ಸೊ ಅಮ್ಮ ಅಡುಗೆ ಮಾಡಿಕೊಂಡು ಹೋಗ್ತೀವಿ ಅಂತ ಹೇಳಿದರು. ಬಟ್ ಅವರಿಗೆ ಅಡುಗೆ ಮಾಡಿಕೊಂಡು ಟಿಫನ್ನಿಗೆಲ್ಲ ಅವರೇ ಮಾಡ್ಕೊಂಡಿದ್ರು. ಟಿಫನ್ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಹೋಗೋ ತನಕ ಅವರಿಗೆ ಲೇಟಾಗಿಬಿಡುತ್ತೆ. ಸೊ 11:30ಗೆ ಹಾಸ್ಪಿಟಲಲ್ಲಿ ಇರೋಕ್ಕೆ ಹೇಳಿದರು ಡಾಕ್ಟರು. ಹಾಗಾಗಿ ನಾನೇನು ಹೇಳಿದೆ, ನೀವು ಹೋಗಿಬಿಡಿ, ಸೊ ನಾನು ಅಡುಗೆ ಮಾಡ್ಕೊಂಡು ಬರ್ತೀನಿ, ನೀವು ದೇವಸ್ಥಾನದಿಂದ ಹಾಗೆ ಹೋಗಿಬಿಡಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅವರು ಬೇಡ ನಾವು ಮಾಡ್ಕೋತೀವಿ ಅಂತ ಹೇಳಿದರು. ಆದ್ರೂ ಇರಲಿ ಬಿಡಿ ನೀವು ಹೋಗಿ, ನಾನು ಮಾಡ್ಕೊಂಬರ್ತೀನಿ, ಚಪಾತಿ ಎಲ್ಲ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಅಮ್ಮ ಚಪಾತಿ ಎಲ್ಲ ಬೇಡ, ಆಲ್ರೆಡಿ ಇಷ್ಟೊಂದು ಲೇಟ್ ಆಗಿಬಿಟ್ಟಿದೆ, ಮತ್ತು ನೀನು ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡು ಚಪಾತಿ ಪಲ್ಯ ಅಂತ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ, ಏನು ಬೇಡ ಒಂದು ರೈಸು ಸಾಂಬಾರು ತಗೋ ಅಂತ ಹೇಳಿದರು. ಸೊ ನಮ್ಮಮ್ಮ ಆಲ್ರೆಡಿ ಹಿಂದಿನ ದಿನ ಕೆಂಪು ಚಟ್ನಿ, ಆಮೇಲೆ ಚಟ್ನಿ ಪುಡಿ ಅವೆಲ್ಲ ಮಾಡ್ಕೊಂಡಿದ್ರು. ಯಾಕಂದರೆ ಈ ಟೈಮಲ್ಲಿ ನಾವು ದಸರಾ ನವರಾತ್ರಿ ಟೈಮಲ್ಲಿ ರೊಟ್ಟಿ ಎಲ್ಲ ಹಾಕೋದಿಲ್ಲ, ರೊಟ್ಟಿ ತಂದ್ಕೊಂಡು ತಿನ್ಕೋಬೋದು ಚಟ್ನಿ ಎಲ್ಲ ಇದ್ದರೆ ಅಂತ ಹೇಳಿ ಅಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಹೋಗಿದ್ರು. ಸೊ ನಾನು ಬೇಗ ಬೇಗ ನುಗ್ಗೆಕಾಯಿ ಸಾಂಬಾರು ಮತ್ತು ಅನ್ನಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಸೊ ನಂದು ಇನ್ನೂ ಕೆಲಸ ಪಾತ್ರೆ ತೊಳೆಯೋದಿತ್ತು, ಬಟ್ಟೆ ಮಷೀನಿಗೆ ಹಾಕಿ ಬಟ್ಟೆ ಒಣಗಿಸ್ಬೇಕಿತ್ತು. ಸೊ ಹಾಗೆ ನಾನು ಕೆಲಸ ತುಂಬಾ ಇದ್ವು. ಬೇಗ ಬೇಗ ನಾನು ಫಸ್ಟು ಸಾಂಬಾರಿಗಿಟ್ಟೆ, ಆ ಕಡೆ ಪಾತ್ರೆ ತೊಳ್ಕೊಂಡೆ, ಈ ಕಡೆ ರೈಸಿಗಿಟ್ಟೆ, ಆಮೇಲೆ ಇದು ಎಲ್ಲ ಕುಕ್ಕರ್ ತಣ್ಣಗಾಗೋ ತನಕ ನಾನು ಮಷೀನಿಂದ ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಒಣಗಿಸಿ, ಸೊ ಹೋಗಬೇಕಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗಬೇಕು, ಮತ್ತು ಹಾಗಾಗಿಬಿಟ್ರೆ ಸರಿ ಇರಲ್ಲ. ಸೊ ಇನ್ನೊಂದು ಏನಪ್ಪ ಅಂತಂದರೆ, ನಾನು ಅಡುಗೆ ಮಾಡುವಾಗ ಫೋನ್ ಬಂತು. ಆ್ಯಕ್ಚುಲಿ ನಾವು ಅವತ್ತಿನ ದಿನ ಅಡ್ಮಿಟು, ಸೊ ಅವ್ರದ್ದು ಅದು ಇದು ಟೆಸ್ಟ್ ಇರುತ್ತೆ, ಹಾಗಾಗಿ ಮಾರನೇ ದಿನ ಆಪ್ರೇಷನ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಡಾಕ್ಟ್ರು ಹೇಳಿದ್ರಂತೆ, ಸೊ ಇವತ್ತು ಮಾಡಿಬಿಡ್ತೀನಿ ನಾನು 3 ಗಂಟೆಗೆ ಅಂತ ಹೇಳಿದ್ರಂತೆ. ಅಯ್ಯೋ ದೇವ್ರೇ ಅಂತ ಹೇಳಿ ನಾನೇನು ಮಾಡಿದೆ, ಸೊ ಆಲ್ರೆಡಿ ನನಗೆ ಲೇಟ್ ಆಗಿದೆ, ಮತ್ತು ನಾನು ಬೇಗ ಹೋಗಿ ಸೊ ಊಟ ಕೊಟ್ಟು ಅಣ್ಣನ ಜೊತೆಗೆ ಸ್ವಲ್ಪ ಮಾತಾಡೋಣ ಅಂತ ಹೇಳಿ ಬೇಗ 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 ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೆ. ಹಾಗೆ ಅಣ್ಣ ಊಟ ಮಾಡೋಂಗಿಲ್ಲ. ಸೊ ಅಮ್ಮ ನನಗೂ ಮತ್ತು ಇನ್ನೊಂದು ಅಣ್ಣಂಗೆ ಇಬ್ಬರಿಗೆ ತೊಗೊಂಬ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ನಾನು ಅಡುಗೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ. ಸೊ ನಾವು ಅಂದ್ಕೊಂಡಿದ್ದೇ ಆಗೋದಿಲ್ಲ. ಸೊ ನಾವು ಅಂದ್ಕೊಂಡಿದ್ದೇ ಒಂದು, ನಾವು ಆಗೋದೇ ಒಂದು. ಹಾಗಾಗಿ ಆಪ್ರೇಷನ್ ನಾಳೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇವತ್ತೇ ಮಾಡ್ತಾ ಇದ್ದಾರೆ. ಹೋಗಲಿ, ಒಂದು ಏನಪ್ಪ ಅಂತಂದರೆ ಒಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ಸೊ ಇವತ್ತಿಂದ ನಾಳೆವರೆಗೂ ನಾಳೆ ಆಪ್ರೇಷನು, ನಾಳೆ ಆಪ್ರೇಷನು, ಏನು ಎತ್ತ ಹೇಗೆ ಅಂತ ಸುಮಾರು ತಲೆಯಲ್ಲಿ ಓಡ್ತಾ ಇರ್ತವೆ. ಸೊ ಅವತ್ತು ಹೋಗಿದ್ದ ದಿನವೇ ಮಾಡ್ತೀನಿ ಅಂದ್ರಲ್ಲ, ಸೊ ಅದೊಂಥರ ಒಳ್ಳೆಯದೇ ಆಯಿತು, ಅದೊಂದು ಪ್ಲಸ್ ಪಾಯಿಂಟ್ ಆಯಿತು ಅಂತ ಅನ್ನಿಸ್ತು ನನಗೆ. ಸೊ ಚೆನ್ನಾಗಾಯಿತು ಬಿಡಮ್ಮ, ನಾನು ಬರ್ತೀನಿ, ಬೇಗ ಬರ್ತೀನಿ, ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿ ಸರಿ ಆಯಿತು. ನನಗೆ ಆ್ಯಕ್ಚುಲಿ ಬಿಡೋರು ದಾವಣಗೆರೆಗೆ ಬಿಡಬೇಕು ಅಂತ ಅಂದರೆ ಇವರು ನನ್ನ ಮನೆಯವರು ಇರಲಿಲ್ಲ. ಸೊ ಅಣ್ಣವರು ಕೆಲಸಕ್ಕೆ ಹೋಗಿದ್ರು. ಸೊ ಹಾಗಾಗಿ ನಾನೇನು ಮಾಡಿದೆ, ಸರಿ ಆಯಿತು ಹೆಂಗೋ ಬರ್ತೀನಿ, ನೀವು ಆರಾಮಾಗಿರಿ ಅಂತ ಹೇಳಿದೆ. ನಂಗೆ ಇನ್ನೊಂದು ಬೇಜಾರು, ಅಯ್ಯೋ ನುಗ್ಗೆಕಾಯಿ ಸಾರು ಅನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅಣ್ಣ ಪಾಪ ಊಟ ಮಾಡ್ತಿದ್ರೇನು ಅಂತ ಹೇಳಿ ನನಗೆ ಅದು ಒಂದು ತಲೆಯಲ್ಲಿ ಯೋಚನೆ. ಸೊ ಬೇಗ ಹೋಗಬೇಕು ಅಂದಿದ್ದ ದಿನ ಎಷ್ಟೊಂದು ಫೋನ್ ಕಾಲ್ಸ್ ಬರ್ತಾಯಿದ್ವು. ಅಣ್ಣ ಸೊ ದೊಡ್ಡಣ್ಣ ಆ ಕಡೆ ಮೆಡಿಸಿನ್ಸ್ ಕೊಡ್ತಾಯಿದ್ದೆ, ಮೆಡಿಸಿನ್ಸ್ ತೊಗೊಂಡು ಹೋಗು, ನನಗೆ ಗೊತ್ತೇ ಇಲ್ಲ ಅಂತ ಹೇಳಿ. ಸೊ ಅಲ್ಲಿ ಹೋಗಿ ಇಸ್ಕೊಂಡು ಹೋಗಬೇಕಿತ್ತು. ಹಾಗೆ ಎಲ್ಲ ರೆಡಿ ಆಯಿತು. ಮತ್ತು ಬಾಕ್ಸಲ್ಲಿ ತುಂಬಿಕೊಂಡೆ ನೋಡಿ. ಸಾಂಬಾರು ದಾವಣಗೆರೆ ಇಲ್ಲಿಂದ ಹರಿಹರದಿಂದ ದಾವಣಗೆರೆಗೆ ಹೋಗೋ ತನಕ ಮತ್ತೆ ಚೆಲ್ಲಬಾರ್ದು ಅಂತ ಹೇಳಿ ಅದು ಸಾಂಬಾರು ಮಾತ್ರ ಸೇಫಾಗಿ ಇಟ್ಕೊಂಡು ಬಸ್ ಹತ್ತಿದೆ ನೋಡಿ. ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಸೊ ಒಬ್ಬಳೇ ಜಾಸ್ತಿ ಎಲ್ಲೂ ಹೋಗೋದಿಲ್ಲ. ನಾನು ಬಸ್ಸಲ್ಲಿ ಕೂತ್ಕೊಂಡಾಗ ಇವರು ಮಕ್ಕಳು ಎಲ್ಲ ಫೋನಲ್ಲಿ ಫೋನ್ ಮಾಡ್ತಾನೆ ಇದ್ದರು. ಸೊ ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಅಲ್ಲೇ ಇಳಿಸ್ಕೊಂಬಿಡು, ಮತ್ತು ಸಿಟಿ ಬಸ್ ಅಂತ ಹೇಳಿ ನೀನು ಸಿಟಿ ಬಸ್ಸಿಗೆ ಹುಡ್ಕೊಂಡು ಹೋಗಬೇಡ. ಸೊ ಇಳಿದ ತಕ್ಷಣ ಆಟೋ ಹತ್ತು, ಸೊ ಅಮೌಂಟ್ ದುಡ್ಡು ಕೊಟ್ಬಿಟ್ಟು ಆಟೋದಲ್ಲಿ ಹೋಗ್ಬಿಡು, ಸಿಟಿ ಬಸ್ಸು ಅದು ಇದು ಅಂದ್ಕೋಬೇಡ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ಬಸ್ಸಿಂದ ಇಳಿದ್ಬಿಟ್ಟು ಸೊ ಹಾಸ್ಪಿಟಲ್ ನೇಮ್ ಹೆಸರು ಹೇಳಿದೆ, ಸಿಟಿ ಮೆಡಿಕಲ್ ಅಂತ ಹೇಳಿ. ಸರಿ ಆಯಿತು ಅಂತೇಳಿ ಡೈರೆಕ್ಟ್ ಅಲ್ಲಿಗೆ ಇಳಿಸಿದ್ರು ಆಟೋದವರು. 50 ರುಪೀಸ್ ತೊಗೊಂಡ್ರು. ನೋಡಿ ಇಲ್ಲಿ ಹಾಸ್ಪಿಟಲಲ್ಲಿ ಬಂದೆ. ಫಸ್ಟು ಹಾಸ್ಪಿಟಲ್ ಬಂದಾಗ ನಾನು ತುಳಸಿ ಕಟ್ಟೆ ಹಾಕಿದ್ದಾರೆ, ಆಮೇಲೆ ಕೃಷ್ಣನ ಮೂರ್ತಿ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಗೊತ್ತಾ, ತುಂಬಾ ಖುಷಿ ಆಯಿತು ನನಗೆ. ಸೊ ಆ್ಯಕ್ಚುಲಿ ಈ ಹಾಸ್ಪಿಟಲ್ ನಮಗಂತೂ ಹಳೇದು. ಸೊ ನನ್ನ ಡೆಲಿವರಿ, ನನ್ನ ಕಸಿನ್ಸ್ ಡೆಲಿವರಿ ಎಲ್ಲ ಇಲ್ಲೇ ಆಗಿರೋದು. ಸೊ ನಮ್ಮ ಅಣ್ಣನ ಆಪ್ರೇಷನು, ನಮ್ಮ ಮಾವವ್ರ ಆಪ್ರೇಷನು ಎಲ್ಲ ಈ ಆಸ್ಪತ್ರೆ. ಸೊ ಈ ಆಸ್ಪತ್ರೆಗೆ ಬಂದರೆ ಒಂಥರ ಫ್ಯಾಮಿಲಿ ಆಸ್ಪತ್ರೆ ಆಗಿಬಿಟ್ಟಿದೆ, ಎಲ್ಲರೂ ಪರಿಚಯ ಇರ್ತಾರೆ. ಸೊ ಆಮೇಲೆ ಕೃಷ್ಣನ ಮೂರ್ತಿ ಅಂತೂ ತುಂಬ ಚೆನ್ನಾಗಿ ಅಲಂಕಾರ, ಹೂವಿಂದ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಪೂಜೆ ಮಾಡಿರ್ತಾರೆ. ಸೊ ಪ್ರತಿಯೊಂದು ಪೇಷಂಟಿಗೂ ಇದೆ ಅಲ್ಲ. ಸೊ ಇಲ್ಲಿ ಬಂದುಬಿಟ್ಟು ನಾವು ನಮಸ್ಕಾರ ಮಾಡಿ ನಾನು ಅವ್ರದ್ದು ರೂಮ್ ನಂಬರ್ ಕೇಳಿಕೊಂಡೆ. ಸೊ ಅಲ್ಲಿಗೆ ಬಂದೆ, ಅಣ್ಣ ಕೂತಿದ್ರು ಪಾಪ, ನಾಳೆ ಆಪ್ರೇಷನ್ ಅಂದ್ಕೊಂಡು ಹೋಗಿದ್ರು, ಇವತ್ತೇ ಅಂದ್ಕೊಂಡು ಎಲ್ಲ ಟೆಸ್ಟೆಲ್ಲ ಇದ್ದೇ ಇರ್ತವೆ ಹಾಸ್ಪಿಟಲ್ ಅಂದಾಗ. ಸೊ ಟೆಸ್ಟ್ ಎಲ್ಲ ಮುಗಿಸ್ಕೊಂಬಿಟ್ಟು ಮೆಡಿಸನ್ನು ತರೋದಿತ್ತಲ್ಲ, ಸೊ ನಾನೊಂದು ಸ್ವಲ್ಪ ತೊಗೊಂಡು ಬಂದಿದ್ದೆ, ಊರಿಂದ ಅಣ್ಣ ಕೊಟ್ಟಿದ್ದರು, ಆ ಮೆಡಿಸನ್ನು ತಂದು ಕೊಟ್ಟಿದ್ದೆ. ಆಮೇಲೆ ಇಲ್ಲಿ ಅಮ್ಮ ಅಣ್ಣ, ಸೊ ಅಮ್ಮ ಅಂತೂ ನಮ್ಮಮ್ಮ ಊಟನೇ ಬೇಡ ಅಂತ. ಸೊ ಬೆಂಗಳೂರಿಂದ ಅಣ್ಣ ಕಿರಣಣ್ಣಂದೇ ಆಪ್ರೇಷನ್ನು. ಸೊ ಏನು ಆಪ್ರೇಷನ್ ಅಂತ ಹೇಳ್ತೀನಿ. ಅಮ್ಮ ನಂಗೆ ಊಟ ಬೇಡ ಅಂತ ಹೇಳಿ, ಸೊ ಅಮ್ಮ ಅಣ್ಣ ಹೇಳಿದ್ರು ಊಟ ಮಾಡು ಅಂತ ಹೇಳಿ. ಸೊ ನಮ್ಮಮ್ಮ ಸ್ವಲ್ಪನೇ ಹಾಕ್ಕೊಂಡ್ರು, ನಾನು ಅಲ್ಲೇ ಊಟ ಮಾಡಿದೆ, ನಾನು ಅಣ್ಣ. ಸೊ ಇವ್ರು ಮಾತ್ರ ಬೆಳಗ್ಗೆ ತಿಂಡಿ ತಿಂದವರೇ, ಮತ್ತೆ ಊಟ ಮಾಡಿಲ್ಲ. ಆಮೇಲೆ 3 ಗಂಟೆ 3:30ಗೆ ಆಪ್ರೇಷನ್ ಅಂತ ಹೇಳಿದರು, ಬಟ್ 2:30ಗೆ ಕರ್ಕೊಂಡೋದ್ರು. ನಮ್ಮ ಅಣ್ಣಂಗೆ ನೋಡಿ, ಸೊ ಒಂಥರ ನಮ್ಮ ಅಣ್ಣ ತುಂಬಾ ಅಂದರೆ ಮೃದು ಮನಸ್ಸು. ಸೊ ಅಣ್ಣಂಗೆ ಈ ಡ್ರೆಸ್ ಹಾಕ್ತಾ ಇದ್ದಾರೆ, ಒಂಥರ ಒಂಥರ ಅನಿಸ್ತಿತ್ತು. ಏನೇ ಆಪ್ರೇಷನ್ ಆಗಲಿ ಒಂಥರ ಫೀಲು, ಅಂದರೆ ಆರಾಮಾಗಿ ಆಗಿ ಆರಾಮಾಗಿ ಬರಲಿ ಅಂತ ಹೇಳಿ ನೋಡಿ ನಮ್ಮ ಅಣ್ಣ ಹೋದರು. ಒಂಥರ ದುಃಖ ಅವರಿಗೆ. ಹೋಗುವಾಗ ನಂದಿನಿಗೆ ಹೇಳಿ, ಅಂದರೆ ಅವ್ರ ಮಗಳಿಗೆ ಹೇಳಿ ಫೋನಲ್ಲಿ ಅಂತ ಹೇಳಿ ಹೋಗಿದ್ರು. ಸೊ ಆಮೇಲೆ ಅಮ್ಮ ಮತ್ತು ಇಲ್ಲ ಅಣ್ಣನೂ ಫೋನ್ ಮಾಡಿ ಹೇಳಿದರು. ಆಮೇಲೆ ಅಲ್ಲೇ ಕೂತಿದ್ವಿ, ಆಪ್ರೇಷನ್ ಎಲ್ಲ ಆಯಿತು. ಸೊ ಹೇಗಿದ್ದಾರೆ ಏನು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲೂ ಹೇಳ್ತೀನಿ. ಹಾಗೆ ಅಲ್ಲೇ ನಾನು ಸ್ಟೇ ಮಾಡಿದ್ದೆ, ನೈಟೆಲ್ಲ ಅಲ್ಲೇ ಇದ್ದೆ. ಪೇನ್ ಇರುತ್ತಲ್ಲ, ಸೊ ಹಾಗಾಗಿ ಅಮ್ಮ ಅಣ್ಣ ಎಲ್ಲ ಇರ್ತಾರೆ, ಬಟ್ ನಾನು ಇದ್ದರೆ ಚೆನ್ನಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ನೋಡ್ಕೋಬೋದು, ಹೆವಿ ಆಗಬಾರ್ದು ಯಾರಿಗೂ ಅಂತ ಹೇಳಿ. ಆಮೇಲೆ ಮಾರನೇ ದಿನ ಬೆಳಗ್ಗೆ ಡಾಕ್ಟ್ರ್ ಹೇಳಿದರು ಬೆಣ್ಣೆ ದೋಸೆ ತಿನ್ನಿಸಿ, ಅಂದರೆ ದಾವಣಗೆರೆಯಲ್ಲಿ ಫೇಮಸ್ಸು, ಪಕ್ಕಕ್ಕೆ ಬೆಣ್ಣೆ ದೋಸೆ ಹೋಟ್ಲಿದೆ, ಬೆಣ್ಣೆ ದೋಸೆ ಬೆಳಗ್ಗೆನೇ ಕೊಟ್ಬಿಡಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಬೆಳಗ್ಗೆ ಕಾಫಿ ಬ್ರೆಡ್ಡು ತಿನ್ನಿಸಿದ್ವಿ. ಮತ್ತು ಬೆಳಗ್ಗೆ ಬೆಣ್ಣೆ ದೋಸೆ ತಂದು ಕೊಡ್ತೀವಿ ಅಣ್ಣ ಅಂತ ಹೇಳಿದ್ವಿ. ಬೇಡ ಬೇಡ ಅಂದರು. ಮತ್ತು ನಾನು ಮತ್ತು ಅಣ್ಣ ಬಂದು ಅವರಿಗೆ ಬೆಣ್ಣೆ ದೋಸೆ ತೊಗೊಂಡು ಹೋಗಿ ತಿನ್ನಿಸಿದ್ವಿ. ತುಂಬಾ ಚೆನ್ನಾಗಿ ಮಾಡ್ತಾರೆ ದಾವಣಗೆರೆಯಲ್ಲಿ ಬೆಣ್ಣೆ ದೋಸೆ, ತುಂಬ ಟೇಸ್ಟಿ. ಪ್ರತಿಯೊಬ್ಬರು ಈ ಕಡೆ ಬಂದುಬಿಟ್ರೆ ಅದು ಫಸ್ಟು ತಿನ್ಕೊಂಡು ಹೋಗ್ತಾರೆ. ಹಾಸ್ಪಿಟಲಲ್ಲಂತೂ ತುಂಬ ಚೆನ್ನಾಗಿದೆ ನೋಡಿ. ಬೆಳಗ್ಗೆ ಇದು ಆ್ಯಕ್ಚುಲಿ ಯಾರೂ ಇದ್ದಿಲ್ಲ, ಸೊ ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ಅಲ್ಲಿದ್ದು ವೀಡಿಯೋ ಮಾಡಿಕೊಂಡೆ. ಹಾಸ್ಪಿಟಲ್ ತುಂಬ ಕ್ಲೀನು, ತುಂಬ ನೀಟಾಗಿದೆ. ಹಾಗೆ ನಮ್ಮ ಮನೆಯವರು ಬೆಳಗ್ಗೆನೇ ಅವರು ಕೂಡ ಬಂದಿದ್ದರು. ಮತ್ತು ಕೆಲ್ಸಕ್ಕೆ ಹೋಗಬೇಕಲ್ಲ, ಅಷ್ಟರೊಳಗೆ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಅವರು ಕೂಡ ಬಂದಿದ್ದರು. ಸೊ ಹೀಗೆ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅಣ್ಣನೂ ಕೂಡ ಇವಾಗ ಬೆಟರ್ ಫೀಲ್ ಅನ್ನಿಸ್ತಾ ಇದೆ ಅವರಿಗೂ ಕೂಡ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.